ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕು ಚಟುವಟಿಕೆ ಏಳು, ಅಂದರೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕರಲ್ಲಿ ಬರುವಂತಹ ಎರಡು ಚಟುವಟಿಕೆಗಳಲ್ಲಿ ಒಂದು ಏಳು ಮತ್ತು ಎಂಟನೇ ಚಟುವಟಿಕೆಗಳನ್ನು ಬರುತ್ತೆ. ಆ ಎಂ ಏಳನೇ ಚಟುವಟಿಕೆನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಆ ತೆಗೆದುಕೊಂಡಿರ್ತಕ್ಕಂಥ ಘಟಕ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಹಾಗೂ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು. ಕ್ರಮ ಸಂಖ್ಯೆ, ಮೌಲ್ಯಾಂಕನ ಸೂಚಕಗಳು ಮತ್ತು ಅಂಕಗಳನ್ನು ಇಲ್ಲಿ ಕೊಡಲಾಗಿದೆ. ಮಾನಕಗಳು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ವೃತ್ತ ಖಂಡದ ವಿಸ್ತೀರ್ಣಗಳು, ಘನಾಕೃತಿಗಳ ಪರಿಚಯ ಹಾಗೂ ಸೂತ್ರಗಳು, ಜೋಡಿಸಿದ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ, ಜೋಡಿಸಿದ ಘನಾಕೃತಿಗಳ ಘನಫಲ. ಚಟುವಟಿಕೆ ಏಳು ಮತ್ತು ಅದರ ಸಂಪೂರ್ಣವಾದಂತಹ ಉತ್ತರಗಳೊಂದಿಗೆ ಈ ವಿಡಿಯೋವನ್ನ ಈಗ ಪ್ರಾರಂಭಿಸೋಣ. ಇಲ್ಲಿ ಮಾನಕ ಒಂದು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು ಆರು ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಆದ್ರೆ ಅದರ ವಿಸ್ತೀರ್ಣ ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡ್ರಿ. ಇನ್ನು ಮಾನಕ ಎರಡು, ಪ್ರಶ್ನೆ ಎರಡು ಕಂಟಿನ್ಯೂ ಇರ್ತಕ್ಕಂಥ ಮುಖ್ಯ ಪ್ರಶ್ನೆ ಎರಡು, ಅದರಲ್ಲಿ ಬರ್ತಕ್ಕಂಥ ನಾಲ್ಕನೇ ಪ್ರಶ್ನೆ. ಚಿತ್ರ ಗಮನಿಸಿ. O A B O A B ಸಮಬಾಹು ತ್ರಿಭುಜ, ಅಂದ್ರೆ ಈ ಬಾಹುವಿನ ಈ ತ್ರಿಭುಜದ ಮೂರು ಬಾಹುಗಳ ಉದ್ದ ಸಮ ಇದೆ. ಹಾಗಾದ್ರೆ ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿ ಅಂದ್ರೆ ಈ ಭಾಗ ಗುರುತು ಮಾಡಿರುವಂತಹ ಭಾಗದ ವಿಸ್ತೀರ್ಣವನ್ನ ಕಂಡಿರ್ತಕ್ಕಂಥ ಸೂತ್ರ. ಐದನೇ, ಹದಿನೈದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಒಂದು ಜಾವು ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಜಾದಿಂದ ಉಂಟಾದ ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡ್ರಿ. ಮಾನಕ ಮೂರು, ಘನಾಕೃತಿಗಳ ಪರಿಚಯ ಹಾಗೂ ಸೂತ್ರಗಳು. ಮುಖ್ಯ ಪ್ರಶ್ನೆ ಮೂರು, ಅದರಲ್ಲಿ ಆರನೇ ಪ್ರಶ್ನೆ, ಈ ಕೆಳಗಿನ ಘನಾಕೃತಿಗಳನ್ನು ಗುರುತಿಸಿ ಹೊಂದಿಸಿ ಬರೆಯಿರಿ ಅಂತ ಇದೆ. ಸಿಲಿಂಡರ್, ಗೋಳ, ಶಂಕು, ಅರ್ಧಗೋಳ, ಈ ಕಡೆ ಘನಾಕೃತಿಗಳನ್ನು ಕೊಡಲಾಗಿದೆ, ಅವುಗಳನ್ನ ಹೊಂದಿಸಿ ಬರೀತಕ್ಕಂಥದ್ದು. ಇನ್ನ ಏಳನೇ ಪ್ರಶ್ನೆ, ಸಿಲಿ ಘನಾಕೃತಿಗಳನ್ನು ಕೊಡಲಾಗಿದೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಮೇಲೆ ಸೂತ್ರಗಳನ್ನ ಬರೆಯುವಂಥದ್ದು. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತಹ ಮುಖ್ಯ ಪ್ರಶ್ನೆ ನಾಲ್ಕು, ಅದರಲ್ಲಿ ಎಂಟನೇದು, ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಒಂಬತ್ತನೇ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರ್ನ ಎರಡು ವೃತ್ತಾಕಾರ ಅರ್ಧ ಗೋಳಗಳನ್ನ ಚಿತ್ರದಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ನ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಅದರ ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು ಮಾನಕ ಐದು, ಐದನೇ ಪ್ರಶ್ನೆ ಪ್ರಮುಖವಾಗಿರ್ತಕ್ಕಂಥದ್ದು ಮತ್ತು ಅದರಲ್ಲಿ ಹತ್ತು, ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಒಂದು ಸಿಲಿಂಡರಿನ ಆಕಾರದ ಕಬ್ಬಿಣದ ಕಂಬದ ಮೇಲೆ ಅರವತ್ತು ಸೆಂಟಿಮೀಟರ್ ಎತ್ತರ ಮತ್ತು ಎಂಟು ಸೆಂಟಿಮೀಟರ್ ತ್ರಿಜ್ಯ ಇರುವ ಮತ್ತೊಂದು ಸಿಲಿಂಡರ್ನ ಜೋಡಿಸಿದೆ. ಆ ಜೋಡಿಸಿದ ಕಂಬದ ಘನಫಲವನ್ನು ಕಂಡುಹಿಡಿಯಿರಿ. ಈ ಒಂದು ಸಂಬಂಧಪಟ್ಟಿರುವಂತೆ ಇದು ಚಟುವಟಿಕೆ ಏಳು. ಈ ಚಟುವಟಿಕೆ ಏಳರ ಒಂದು ಪರಿಹಾರವನ್ನು ಈಗ ನೋಡೋಣ. ಚಟುವಟಿಕೆ ಏಳು ಅನ್ನುವಂಥದ್ದು. ಈ ಚಟುವಟಿಕೆ ಈಗಾಗಲೇ ಮೇಲ್ಗಡೆ ಆ ಪ್ರಶ್ನೆಗಳನ್ನು ಓದಿದ್ದೇನೆ. ಆ ಒಂದು ಚಟುವಟಿಕೆಯ ಸಂಪೂರ್ಣವಾದಂತಹ ಉತ್ತರಗಳನ್ನ, ಪರಿಹಾರಗಳನ್ನ ನೋಡೋಣ. ಪ್ರಮುಖ ಪ್ರಶ್ನೆ ಒಂದರಲ್ಲಿ ಬರ್ತಕ್ಕಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ theta by three sixty degree into pi r square. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ theta by three sixty degree into two pi r. ಅದೇ ರೀತಿ ತ್ರಿಜ್ಯ r r is equal to R centimetre. ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಆದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೇಳಿದ್ರು ಸೂತ್ರವನ್ನು ಉಪಯೋಗಿಸಿ ಬೆಲೆಗಳನ್ನು ಆದೇಶಿಸಲಾಗಿದೆ. ಆರ್ ಅಂದ್ರೆ ತ್ರಿಜ್ಯ ಸಿಕ್ಸ್ ಇದೆ, ಆರ್ ಸ್ಕ್ವೇರ್ ಇರೋದ್ರಿಂದ ಎರಡು ಬಾರಿ ಇದನ್ನು ಛೇದ್ ಹೊಡೆದಾಗ ಬಂದಿರತಕ್ಕಂಥ ಉತ್ತರ ನೂರ ಮೂವತ್ತು ಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಿರುವಂತೆ ಪ್ರಶ್ನೆ ನಾಲ್ಕು, ಚಿತ್ರ ಗಮನಿಸಿ. ಓ ಎ ಬಿ ಸಮಬಾಹು ತ್ರಿಭುಜವಾಗಿದ್ದು, ಅಂದ್ರೆ ಓ ಎ ಬಿ ತ್ರಿಭುಜದ ಮೂರು ಬಾಹುಗಳು ಸಮನಾಗಿದೆ, ಅಂದ್ರೆ ಇದು ಸಮಬಾಹು ತ್ರಿಭುಜ. ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ, ಈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾದ್ರೆ ವೃತ್ತಖಂಡದ ವಿಸ್ತೀರ್ಣ ಅಂದ್ರೆ ತ್ರಿಜ್ಯಾಂತರ ಖಂಡದ ಒಟ್ಟು ವಿಸ್ತೀರ್ಣದಲ್ಲಿ ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಳಿಬೇಕು. ಸಮಬಾಹು ತ್ರಿಭುಜ ಓ ಎ ಬಿ ತ್ರಿಭುಜದ ವಿಸ್ತೀರ್ಣವನ್ನು ಕಳಿಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by three sixty degree into pi r square minus ಸಮಬಾಹು ತ್ರಿಭುಜದ ವಿಸ್ತೀರ್ಣ root three by four into a square ಅನ್ನುವಂಥದ್ದು. ಇನ್ನು ಅದು ಐದನೇ ಪ್ರಶ್ನೆ, ಇಲ್ಲಿ ತ್ರಿಜ್ಯವನ್ನ ಕೊಟ್ಟಿದ್ದಾರೆ ಆ ಹದಿನೈದು ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಕೊಟ್ಟಿದ್ದಾರೆ. ವೃತ್ತ ಖಂಡದ ವಿಸ್ತೀರ್ಣ ಮೇಲ್ಗಡೆ ಸೂತ್ರ ಈಗಾಗಲೇ ಬರ್ದಿವಲ್ಲ ಅದೇ ರೀತಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ ಓ ಎ ಬಿ ವಿಸ್ತೀರ್ಣ. ಇಲ್ಲಿ ಕೋನದ ಅಳತೆ ಅರವತ್ತೊಂದು ಕೊಟ್ರಿ, ಕೋ ಕೇಂದ್ರದಲ್ಲಿರ್ತಕ್ಕಂಥ ಕೋನ ಅರವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇವೆರಡು ಬಾಹು ಬಾಹುಗಳು ತ್ರಿಜ್ಯಗಳಿರುವುದರಿಂದ, ವೃತ್ತದಲ್ಲಿ ಅವೆರಡು ಒಂದೇ ವೃತ್ತ ತ್ರಿಜ್ಯಗಳಿರುವುದರಿಂದ ಅವೆರಡು ಸಮ, ಕೋನ ಅರವತ್ತು, ಬಾಹುಗಳು ಸಮ ಆದ್ಮೇಲೆ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಸಮ ಇರೋದ್ರಿಂದ ಇದು ಒಂದು ಸಮಬಾಹು ತ್ರಿಭುಜ ಆಗುತ್ತೆ. ಹಾಗಾಗಿ ಇದು ಸಮಬಾಹು ಓ ಎ ಬಿ ತ್ರಿಭುಜ ಅನ್ನುವಂಥದ್ದು, ಸಮಬಾಹು ಓ ಎ ಬಿ ಅನ್ನುವಂಥದ್ದು. ಈಗ ಸಮಬಾಹು ತ್ರಿಭುಜ ಓ ಎ ಬಿ ವಿಸ್ತೀರ್ಣ ಸೂತ್ರವನ್ನ ಇಲ್ಲಿ ಬರೆಯಲಾಗಿದೆ. ಆ ಬೆಲೆಗಳನ್ನು ಆದೇಶಿಸಿದಾಗ ಬಂದಿರತಕ್ಕಂಥ ಉತ್ತರ ಇಪ್ಪತ್ತು ಪಾಯಿಂಟ್ ಐದು ಮೂರು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಹೊಂದಿಸಿ ಬರೆಯ ಸಿಲಿಂಡರ್ ಮೂರನೇದ್ದು, ಗೋಳ ಇಲ್ಲಿ ಕೆಳಗಡೆ ಹೊಂದಿಸಿ ಬರೆಯಲಾಗಿದೆ, ಶಂಕು, ಅದೇ ರೀತಿ ಅರ್ಧ ಗೋಳಗಳನ್ನು ಇಲ್ಲಿ ನೇರವಾಗಿ ಹೊಂದಿಸಿ ಉತ್ತರವನ್ನು ಬರೆಯ. ಇನ್ನು ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi r into r plus h, ಘನಫಲ ಪೈ ಆರ್ ಸ್ಕ್ವೇರ್ ಎಚ್, ಶಂಕು ಇದು pi r L pi r into r plus L one by three pi r square h, ಗೋಳ four pi r square four pi r square four by three pi r cube ಘನಫಲ, ಅರ್ಧ ಗೋಳದ ಪಾರ್ಶ್ವ ಟೂ ಪೈ ಆರ್ ಸ್ಕ್ವೇರ್ ಪೂರ್ಣ ತ್ರೀ ಪೈ ಆರ್ ಸ್ಕ್ವೇರ್ ಘನಫಲ two by three pi r cube ಅನ್ನುವಂತ ಉತ್ತರ. ಇನ್ನು ನಾಲ್ಕನೇ ಒಂದು ಮಾನಕಕ್ಕೆ ಸಂಬಂಧಪಟ್ಟಿರುವಂತ ಎಂಟನೇ ಪ್ರಶ್ನೆ, ಅರವತ್ನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಘನವನ್ನ ಒಂದರ ಪಕ್ಕದಲ್ಲಿ ಒಂದಿಟ್ಟಾಗ ಅದು ಅಲ್ಲಿ ಉದ್ದದಲ್ಲಿ ಮಾತ್ರ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ವರ್ಗಗಳ ಘನಫಲ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್, ವರ್ಗದ ಪ್ರತಿ ಬಾಹುವಿನ ಅಳತೆ ನಾಲ್ಕು ಸೆಂಟಿಮೀಟರ್. ಹೆಂಗಂದ್ರ A cube is equal to ವರ್ಗದ ಘನ ಅಂತಕ್ಕಂಥ ಸೂತ್ರವನ್ನು ಹಚ್ಚಿದಾಗ ಅದು ಬರುತ್ತೆ.
ಆಯತ ಘನಾಕೃತಿಯ ಉದ್ದ ಫೋರ್ ಪ್ಲಸ್ ಫೋರ್ ಎಂಟು ಆಯ್ತು. ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಮೇಲ್ಮೈ ವಿಸ್ತೀರ್ಣ ಸೂತ್ರವನ್ನು ಇಲ್ಲಿ ಬರೆಯಲಾಗಿದೆ. ಮತ್ತು ಇಲ್ಲಿ ಎಲ್ ಅಂದ್ರೆ ಮಾತ್ರ ಎಂಟು, ಬಿ ಅಂದ್ರೆ ನಾಲ್ಕು, ಬಿ ಅಂದ್ರೆ ನಾಲ್ಕು, ಎಚ್ ಅಂದ್ರೆ ನಾಲ್ಕು, ಎಚ್ ಅಂದ್ರೆ ನಾಲ್ಕು, ಎಲ್ ಅಂದ್ರೆ ಎಂಟು. ಇಲ್ಲಿ ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ ಒಂದೂರ ಅರವತ್ತು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಒಂಬತ್ತನೇ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರ್ ಎರಡು ವೃತ್ತಾಕಾರದ ಅರ್ಧ ಗೋಳನ್ನ ಚಿತ್ರದಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ ಎತ್ತರ ಹತ್ತು ಸೆಂಟಿಮೀಟರ್, ಪಾದದ ತ್ರಿಜ್ಯ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇವೆರಡು ಭಾಗಗಳನ್ನ ತೆಗಿಬೇಕು ಅಂತಕ್ಕಂಥ ಅಂದ್ರೆ ನಮಗೇನ್ ಕೇಳಿದ್ರೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳಿದ್ರಿಂದ ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಅರ್ಧ ಗೋಳ ಅಂದ್ರೆ ಎರಡು ಅರ್ಧ ಗೋಳದ ತ್ರಿಜ್ಯಗಳು ಸೇಮ್ ಇರೋದ್ರಿಂದ ನೇರವಾಗಿ ವಸ್ತುವಿನ ಒಟ್ಟು ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ವಸ್ತುವಿನ ಒಟ್ಟು ವಿಸ್ತೀರ್ಣ is equal to cylinder ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಗೋಳದ ಅರ್ಧ ಗೋಳದ ಪಾರ್ಶ್ವ two pi r square into ಎರಡು ಅರ್ಧ ಗೋಳ ಇರೋದ್ರಿಂದ ಟೂ ಇಂಟು ಟೂ ಅಂತ ಬರೆಯಲಾಗಿದೆ. ಇಲ್ಲೆಲ್ಲ ಬೆಲೆಗಳನ್ನು ಆದೇಶಿಸಿದಾಗ ಬಂದಿರತಕ್ಕಂಥ ಉತ್ತರ three seventy four centimetre square ಅನ್ನುವಂಥ ವಸ್ತುವಿನ ಒಟ್ಟು ಮೇಲ್ಮೈ ವಿಸ್ತೀರ್ಣ. ಇದು ಒಂದು ಎರಡ್ನೂರ ಎಪ್ಪತ್ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಇದೆ ಇದ್ರದ್ದು. ಇದರ ತ್ರಿಜ್ಯ ಅಂದ್ರೆ ಇದರ ವ್ಯಾಸ ಎಷ್ಟಿದೆ, ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅನ್ನು ಕೊಟ್ಟಿದ್ದಾರೆ. ಮತ್ತೊಂದು ಸಿಲಿಂಡರ್ ಅನ್ನು ಇಲ್ಲಿ ಮೇಲ್ಗಡೆ ಇಟ್ಟು ಇದರ ಎತ್ತರ ಎಷ್ಟು ಕೊಟ್ಟಿದ್ದಾರೆ, ಅರವತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇದರ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ, ಇದರ ತ್ರಿಜ್ಯ ಎಂಟು ಸೆಂಟಿಮೀಟರ್ ಅನ್ನ ಕೊಟ್ಟಿದ್ದಾರೆ. ಈಗ ಇವೆರಡರ ಒಟ್ಟು ಘನಫಲವನ್ನು ಕಂಡುಹಿಡಿಬೇಕಂದ್ರೆ ದೊಡ್ಡ ಇರ್ತಕ್ಕಂತ ಒಂದು ಸಿಲಿಂಡರ್ ಘನಫಲ ಪ್ಲಸ್ ಈ ಚಿಕ್ಕ ಘನಫಲ ಸಿಲಿಂಡರ್ ಘನಫಲಗಳನ್ನ ಕೂಡಿಸ್ಬೇಕು. ಜೋಡಿಸಿದ ಕಂಬದ ಘನಫಲ is equal to ಕಬ್ಬಿಣದ ಕಂಬದ ಘನಫಲ ಇದು ಮ್ಯಾಲಿರ್ತಕ್ಕಂಥ ಸಿಲಿಂಡರ್ ಘನಫಲ ಅಂತ. ಇಲ್ಲಿ pi r one square h one pi r two square h pi r r pi r square h ಅಂತಕ್ಕಂಥ ಸೂತ್ರ ಇದೆ. ಇದನ್ನೆಲ್ಲ ಬೆಲೆಗಳನ್ನು ಆಲಿಸಿದಾಗ ಒಂದು ಲಕ್ಷ ಹನ್ನೊಂದು ಸಾವಿರದ ಐನೂರ ಮೂವತ್ತೆರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂಥ ಒಂದು ಇದರ ಜೋಡಿಸಿದ ಒಂದು ಕಂಬದ ಒಟ್ಟು ಘನಫಲದ ಉತ್ತರವನ್ನ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಎಲ್ಲಾ ಚಟುವಟಿಕೆಗಳು F A one, F A two, F A three, F A four ಮಾದರಿ ಪ್ರಶ್ನೆ ಪತ್ರಿಕೆಗಳು ಉತ್ತರದ ಜೊತೆಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕು ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.